ವೀಕ್ಷಕರೇ, Asapa Timesಗೆ ಸ್ವಾಗತ. ಬರೋಬ್ಬರಿ 9 ವರ್ಷಗಳ ನಂತರ ಭದ್ರಾವತಿಯಲ್ಲಿ ನಡೆದಿದ್ದ ಸರ್ಕಾರಿ ಶಿಕ್ಷಕ ಇಮ್ತಿಯಾಜ್ ಕೊಲೆ ಪ್ರಕರಣದ ಆರೋಪಿಗಳಾದ ಇಮ್ತಿಯಾಜ್ ಪತ್ನಿ ವೃತ್ತಿಯಲ್ಲಿ ಶಿಕ್ಷಕಿಯಾದ ಲಕ್ಷ್ಮಿ ಮತ್ತು ಆಕೆಯ ಪ್ರಿಯಕರ ಕೃಷ್ಣಮೂರ್ತಿಗೆ ಮರಣದಂಡನೆ ಶಿಕ್ಷೆ ಜೊತೆಗೆ ಶವ ಸಾಗಿಸಲು ಸಹಾಯ ಮಾಡಿದ ಶಿವರಾಜಿಗೆ 7 ವರ್ಷದ ಕಠಿಣ ಜೈಲುವಾಸ. ಭದ್ರಾವತಿಯ 4ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಈ ಮಹತ್ವದ ತೀರ್ಪನ್ನು ನೀಡಿದೆ. ವೀಕ್ಷಕರೇ, ಏನಿದು ಪ್ರಕರಣ, ಯಾಕಾಗಿ ಈ ಕೊಲೆ ನಡೆಯಿತು, ಇಮ್ತಿಯಾಜ್ ಮತ್ತು ಲಕ್ಷ್ಮಿ ನಡುವಿನ ಬಂಧ ಹೇಗಿತ್ತು, ಎಲ್ಲವನ್ನು ವಿವರವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಕಾರ್ಯಕ್ರಮಗಳು ನಿಮ್ಮನ್ನು ತಲುಪಲು ಸಹಾಯ ಆಗ್ತದೆ. ವೀಕ್ಷಕರೇ, ಅದು 2016 ಜುಲೈ 7. ವೃತ್ತಿಯಲ್ಲಿ ಶಿಕ್ಷಕನಾಗಿದ್ದ ಇಮ್ತಿಯಾಜ್ ಅಹ್ಮದ್ ಅವರನ್ನು ಕ್ರೂರವಾಗಿ ಕೊಲೆ ಮಾಡಿ ಮೃತದೇಹವನ್ನು ನೈಲಾನ್ ಹಗ್ಗದಲ್ಲಿ ಕಟ್ಟಿ ಭದ್ರಾವತಿ ಹೊಸ ಸೇತುವೆ ಸಮೀಪ ಇರುವ ಭದ್ರಾ ನದಿಗೆ ಎಸೆಯಲ್ಪಟ್ಟಿತ್ತು. ಶಿಕ್ಷಕನ ಈ ಭೀಕರ ಹತ್ಯೆ ಇಡೀ ಭದ್ರಾವತಿಯನ್ನು ತಲ್ಲಣಗೊಳಿಸಿತ್ತು. ಇಡೀ ಶಿಕ್ಷಕ ವೃಂದ ಭಯದ ವಾತಾವರಣದಲ್ಲಿತ್ತು. ಕೊಲೆ ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಿದ ಪೊಲೀಸರಿಗೆ ಆರಂಭದಲ್ಲಿ ಕೊಂಚ ಜಟಿಲ ಅನ್ನಿಸಿದರೂ ಕೂಡ ಇಮ್ತಿಯಾಜ್ ಪತ್ನಿ ಲಕ್ಷ್ಮಿಯನ್ನು ವಿಚಾರಣೆಗೆ ಒಳಪಡಿಸಿದಾಗ ಸತ್ಯಾಂಶ ಹೊರಬಂದಿತ್ತು. ವೀಕ್ಷಕರೇ, ಯಾರು ಈ ಇಮ್ತಿಯಾಜ್ ಮತ್ತು ಲಕ್ಷ್ಮಿ ಅಂತ ನೋಡುವುದಾದರೆ, ಮೂಲತಃ ಭದ್ರಾವತಿಯ ಜನ್ನಾಪುರ ನಿವಾಸಿಯಾಗಿರುವ ಲಕ್ಷ್ಮಿ 2011ರಲ್ಲಿ ಕಲಬುರಗಿ ಸರ್ಕಾರಿ ಶಾಲೆಗೆ ಶಿಕ್ಷಕಿಯಾಗಿ ನೇಮಕವಾಗಿದ್ದಳು. ಅದೇ ಶಾಲೆಯಲ್ಲಿ ಶಿಕ್ಷಕನಾಗಿದ್ದ ಇಮ್ತಿಯಾಜ್ ನಡುವೆ ಪ್ರೀತಿ ಶುರುವಾಗಿತ್ತು, ಮದುವೆಯೂ ಆಗಿದ್ದರು. ಅನಂತರ ಶಿಕ್ಷಕ ದಂಪತಿ ಲಕ್ಷ್ಮಿ ಊರಾದ ಭದ್ರಾವತಿಗೆ ವರ್ಗಾವಣೆ ಮಾಡಿಕೊಂಡಿದ್ದರು. ಈ ನಡುವೆ ಇವರ ದಾಂಪತ್ಯಕ್ಕೆ ಒಂದು ಗಂಡು ಮಗು ಜನಿಸಿತ್ತು. ಆದರೆ ಭದ್ರಾವತಿಗೆ ಬಂದ ನಂತರ ಲಕ್ಷ್ಮಿ ಗುಣನಡತೆಗಳಲ್ಲಿ ಬದಲಾವಣೆ ಆಗುತ್ತಿರುವುದು ಗಂಡ ಇಮ್ತಿಯಾಜ್ ಗಮನಕ್ಕೆ ಬಂದಿತ್ತು. ಮೊದಮೊದಲು ತುಂಬಾ ಸೀರಿಯಸ್ ಅನ್ನಿಸುತ್ತಿರಲಿಲ್ಲವಾದರೂ ಕೂಡ ದಿನೇ ದಿನೇ ಆಕೆಯ ನಡವಳಿಕೆ ಇಮ್ತಿಯಾಜ್ ಅನ್ನು ಗಲಿಬಿಲಿಗೊಳಿಸಿತು. ಹೆಂಡತಿಯ ಈ ಬದಲಾವಣೆಗೆ ಕಾರಣ ಏನು ಅಂತ ಹುಡುಕುತ್ತಾ ಹೊರಟ ಇಮ್ತಿಯಾಜ್ಗೆ ದೊಡ್ಡ ಆಘಾತ ಕಾದು ಕುಳಿತಿತ್ತು. ತಾನು ಪ್ರೀತಿಸಿ ಮದುವೆಯಾದ ಲಕ್ಷ್ಮಿ ಇನ್ನೊಬ್ಬನ ತೆಕ್ಕೆಗೆ ಜಾರಿದ್ದಳು. ಹೌದು, ಆತನ ಹೆಸರು ಕೃಷ್ಣಮೂರ್ತಿ, ಭದ್ರಾವತಿಯ ಜನ್ನಾಪುರದ ನಿವಾಸಿ. ವೃತ್ತಿಯಲ್ಲಿ ಚಾಲಕನಾಗಿದ್ದ ಕೃಷ್ಣಮೂರ್ತಿ ಶಿಕ್ಷಕಿ ಲಕ್ಷ್ಮಿಯ ಬಾಲ್ಯ ಸ್ನೇಹಿತ. ಬಾಲ್ಯದ ಪರಿಚಯ ಆತ್ಮೀಯತೆಗೆ ತಿರುಗಿ ನಂತರ ಅದು ಅನೈತಿಕ ಸಂಬಂಧಕ್ಕೆ ಕಾಲಿಟ್ಟಿತ್ತು. ಈ ವಿಚಾರ ತಿಳಿದ ಇಮ್ತಿಯಾಜ್ ಪತ್ನಿ ಲಕ್ಷ್ಮಿ ಹಾಗೂ ಕೃಷ್ಣಮೂರ್ತಿಗೆ ಬುದ್ಧಿವಾದವನ್ನು ಹೇಳಿದರು. ಆದರೆ ಇದರಿಂದ ಸುಧಾರಿಸಿಕೊಳ್ಳದ ಜೋಡಿ ಮತ್ತೆ ಮತ್ತೆ ಅದೇ ಚಾಳಿಯನ್ನು ಮುಂದುವರಿಸಿದಾಗ ಇಮ್ತಿಯಾಜ್ ಬಲವಾಗಿ ವಿರೋಧವನ್ನು ಮಾಡಿದ್ದರು. ಸಂಸಾರದಲ್ಲಿ ಇಂತಹ ವಿಚಾರಗಳು ಬಂದಾಗ ಸಹಜವಾಗಿ ಗಂಡ ಹೆಂಡತಿಯ ನಡುವೆ ಜಗಳವು ನಡೆದಿರುತ್ತದೆ. ಇದಾದ ಬಳಿಕ ರೆಡಿಯಾಗಿದ್ದೇ ಶಿಕ್ಷಕ ಇಮ್ತಿಯಾಜ್ ಕೊಲೆ ಮಾಡುವ ಪ್ಲಾನ್. ಅದು ಜುಲೈ 7, 2016.
ಲಕ್ಷ್ಮಿ ಮತ್ತು ಆಕೆಯ ಪ್ರಿಯಕರ ಕೃಷ್ಣಮೂರ್ತಿ ಸೇರಿ ಜನ್ನಾಪುರದಲ್ಲಿದ್ದ ಮನೆಯಲ್ಲಿ ಇಮ್ತಿಯಾಜ್ ತಲೆಗೆ ರಾಡ್ ಮತ್ತು ಸುತ್ತಿಗೆಯಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಭೀಕರವಾಗಿ ಕೊಲೆ ನಡೆಸಿದರು. ಮಾತ್ರವಲ್ಲ, ರಕ್ತಸಿಕ್ತವಾದ ದೇಹವನ್ನು ಚಾಪೆಯಲ್ಲಿ ಸುತ್ತಿ ನೈಲಾನ್ ಹಗ್ಗದಲ್ಲಿ ಕಟ್ಟಿ ಭದ್ರಾವತಿ ನದಿಗೆ ಎಸೆದಿದ್ದರು. ಕೊಲೆಯಾದ ಸುದ್ದಿ ತಿಳಿಯುತ್ತಿದ್ದಂತೆ ಇಮ್ತಿಯಾಜ್ ಸಹೋದರ ಇಜಾದ್ ಅಹ್ಮದ್ ದೂರು ದಾಖಲಿಸಿದರು. ಇದರ ಆಧಾರದ ಮೇಲೆ ತನಿಖೆ ಕೈಗೆತ್ತಿಕೊಂಡ ಭದ್ರಾವತಿ ನ್ಯೂಟೌನ್ ಪೊಲೀಸರು ಲಕ್ಷ್ಮಿ ಹಾಗೂ ಆಕೆಯ ಪ್ರಿಯಕರನನ್ನು ಬಂಧಿಸಿ ವಿಚಾರಣೆಯನ್ನು ನಡೆಸಿ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದರು. ಪ್ರಕರಣದ ವಿಚಾರಣೆ ನಡೆಸಿದ ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶ ಇಂದಿರಾ ಮೈಲಸ್ವಾಮಿ ಚೆಟ್ಟಿಯಾರ್ ಪ್ರಮುಖ ಆರೋಪಿಗಳಾದ ಲಕ್ಷ್ಮಿ ಮತ್ತು ಕೃಷ್ಣಮೂರ್ತಿಗೆ ಆಗಸ್ಟ್ 23ರಂದು ಮರಣದಂಡನೆ ಶಿಕ್ಷೆ ಹಾಗೂ ಶವ ಸಾಗಿಸಲು ಸಹಾಯ ಮಾಡಿದ ಇನ್ನೊಬ್ಬ ಆರೋಪಿ ಶಿವರಾಜಿಗೆ 7 ವರ್ಷದ ಕಠಿಣ ಶಿಕ್ಷೆಯನ್ನು ವಿಧಿಸಿದೆ ಎಂದು ವಾರ್ತಾಭಾರತಿ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಮಾತ್ರವಲ್ಲದೆ ಪ್ರಕರಣ ನ್ಯಾಯಾಲಯದ ವಿಚಾರಣೆಯಲ್ಲಿದ್ದ ಸಂದರ್ಭದಲ್ಲಿ ಜಾಮೀನು ಪಡೆದಿದ್ದ ಲಕ್ಷ್ಮಿ ಶಿವಮೊಗ್ಗ ತಾಲೂಕಿನ ಸಿರಿಗೆರೆಯ ಸರ್ಕಾರಿ ಉರ್ದು ಶಾಲೆಯಲ್ಲಿ ಕನ್ನಡ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಳು. 2025ರ ಕರ್ನಾಟಕದ ರಾಜ್ಯ ಮುಕ್ತ ವಿವಿ ನಡೆಸಿದ ಬಿಇಡಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೆಯ ರ್ಯಾಂಕ್ ಪಡೆದು ಗಮನವನ್ನು ಸೆಳೆದಿದ್ದಳು. ಜಿಲ್ಲೆಯಲ್ಲಿ ರಂಗ ಹಾಗೂ ಸಾಂಸ್ಕೃತಿಕ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯಳಾಗಿದ್ದ ಲಕ್ಷ್ಮಿ ಭರತನಾಟ್ಯ, ಕೂಚಿಪುಡಿ ಕಲಾವಿದೆಯಾಗಿದ್ದಳು. ವೀಕ್ಷಕರೇ, ಕೇವಲ ವಿದ್ಯೆ ಇದ್ದ ಮಾತ್ರಕ್ಕೆ ಮನುಷ್ಯ ಪರಿಪೂರ್ಣನಾಗುವುದಲ್ಲ. ಮನುಷ್ಯ ಸಹಜ ಗುಣಗಳು ಇಲ್ಲದಿದ್ದ ಮೇಲೆ ಶಿಕ್ಷಕಿಯಾದರೂ ಏನು ಪ್ರಯೋಜನ? ತನ್ನ ಅನೈತಿಕ ತೆವಳಿಗಾಗಿ ಪ್ರೀತಿಸಿ ಮದುವೆಯಾದ ಗಂಡನನ್ನು ಕೊಲೆ ಮಾಡಿ ತನ್ನ ಮಗನ ಬದುಕಿಗೂ ಕೊಲ್ಲಿಯಿಟ್ಟ ಲಕ್ಷ್ಮಿ ಅದು ಯಾವ ಸೀಮೆಯ ಶಿಕ್ಷಕಿಯಾಗುತ್ತಾಳೆ? ಶಿಕ್ಷಕರಿಗೆ ಸಮಾಜದಲ್ಲಿ ಬಹಳ ಎತ್ತರದ ಸ್ಥಾನವಿದೆ. ಒಂದು ಲೆಕ್ಕದಲ್ಲಿ ಅವರು ಬಹುದೊಡ್ಡ ನಿಸ್ವಾರ್ಥ ಮನೋಭಾವದವರು. ಯಾಕೆಂದರೆ ದೊಡ್ಡ ದೊಡ್ಡ ಇಂಜಿನಿಯರ್ಗಳು, ಡಾಕ್ಟರ್ಗಳು, ವಿಜ್ಞಾನಿಗಳಿಗೆ ಜನ್ಮ ನೀಡಿ ತಾವು ಅದೇ ಸ್ಥಾನದಲ್ಲಿ ನಿಂತಿರುತ್ತಾರೆ. ಅಂತಹ ಶಿಕ್ಷಕ ಕುಲದಲ್ಲಿ ಲಕ್ಷ್ಮಿ ಅಂತವರು ಒಂದು ಕಪ್ಪು ಚುಕ್ಕೆ ಅಷ್ಟೆ. ಏನೇ ಆಗಿರಲಿ, ಸುದೀರ್ಘವಾದ ಈ ನ್ಯಾಯದ ಹೋರಾಟದಲ್ಲಿ ಆರೋಪಿಗಳಿಗೆ ಶಿಕ್ಷೆಯಾಗಿದ್ದು ಜನಸಾಮಾನ್ಯರಿಗೆ ನ್ಯಾಯದ ಮೇಲಿನ ನಂಬಿಕೆ ಮತ್ತೆ ಚಿಗುರುವಂತೆ ಮಾಡಿರುವುದು ಸತ್ಯ. ವೀಕ್ಷಕರೇ, ಇದು ಇವತ್ತಿನ Asapa Times. ಇನ್ನಷ್ಟು ವಿಶೇಷ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡುತ್ತೀರಿ. ಮಾಹಿತಿ ನಿಮಗೆ ಹೇಗೆ ಅನ್ನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೆ ಮಾಹಿತಿ ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.